ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಈ ಆರ್ಕೆಸ್ಟ್ರಾ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಬಬಲಾದಿ ಅಪ್ಪಾಜಿಗಳಿಗೂ ಕೋಟಿ ಕೋಟಿ ನಮನಗಳನ್ನು ಹೇಳುತ್ತಾ, ಹಾಗೂ ಹೆಬ್ಬಾಳಟ್ಟಿಯ ಚಿಕ್ಕಯ್ಯಪ್ಪ ಮುತ್ಯಾರಲ್ಲಿ ಕೋಟಿ ಕೋಟಿ ನಮನ ಹೇಳುತ್ತಾ, ಈ ಕಾರ್ಯಕ್ರಮದ ನಗರಸಭೆ ಅಧ್ಯಕ್ಷರಾದ ಈಶ್ವರಣ್ಣ ವಾಯಣ್ಣವರೇ ಹಾಗೂ ಕುರುಬ ಸಮಾಜದ ಅಧ್ಯಕ್ಷರಾದ ಮರಳು ಮೇಳಿಯವರೇ ಹಾಗೂ ಸುಭಾಸಣ್ಣ ಪಾಟೋಳಿಯವರೇ, ಶ್ರೀಮಂತ ಕಿಲಾರಿಯವರೇ, ಸ್ಟೇಜ್ ಮೇಲೆ ಹೆಸರು ಹೇಳಕ್ಕೆ ಒಂದು ತಾಸಾಕತ್ತೆ, ಅವ್ರು ಯಾರು ಬೇಡ, ಎಲ್ಲರಿಗೂ ಶರಣಾರ್ಥಿ, ಎಲ್ಲರಿಗೂ ಶರಣಾರ್ಥಿ. ಏನಂದ್ರೆ ಹೆಚ್ಚು ಮಾತಾಡಿ ಕಲ್ಲು ಇದ್ರ ಸದ್ಯ ಈಗ ಈಗ ನೋಡಾಕ್ ಕೂತಾರ ನೀವು. ನಮ್ಗೆ ಏನ್ ಸಾಧ್ಯ ಗೊತ್ತೇನ? ಈ ಕೇಸ್ ಕೇಸರಿ ಶಾಲ ಹಾಕಿಲ್ಲ, ಎಲ್ಲ ಕೂಡ ಸಾಮೂಹಿಕ ಬಿಜೆಪಿ ಸೇರಿ ನಾನು ಆಗೈತದ. ಅದಕ್ಕೆ ಹಂಗೇನ್ ಬೇಡ. ನೋಡುದೇನ ನಾವ ಏನ್ ಮಾಡ್ಬೇಕು ಅಂದ್ರ ಒಟ್ಟ ಒಂದ್ ಎರಡ್ ತಾಸು ಆರ್ಕೆಸ್ಟ್ರಾ ಕೆಲಸ ಮಾಡಿ ಮಾಡಿ ಕೆಲಸ ತೆಗದ್ ತೆಗದ ಹೂ ಆಗೈತೋ ಬಿಟ್ಟೈತೆ ನೋಡ್ಕೊ ಕುಂದ್ರಕ್ಕಿಂತ ಒಂದ್ ಎರಡ್ ತಾಸು ಆರ್ಕೆಸ್ಟ್ರಾ ಐತಿ, ಎಲ್ಲಾರು ಚೆನ್ನಾಗಿ ನೋಡೋನು. ಎಲ್ಲಾರಿಗೆ ಈ ಏನಪ್ಪಾ ಅಂದ್ರ ಎಲ್ಲಾ ಸರ್ವಧರ್ಮದವ್ರು ಕನ್ನಡವ್ರ ಬಾಗಲಕೋಟೆ ಜಿಲ್ಲಾದಾಗ ಜಮಖಂಡಿ ತಾಲೂಕದಾಗ ಕನ್ನೋಳಿ ಗ್ರಾಮದ ಸರ್ವಧರ್ಮ ಎಲ್ಲಾರು ಕೂಡ್ಕೊಂಡೆ ಮಾಡ್ತಾರಲ್ಲ, ಅದು ಯಾವ್ದಾದ್ರು ಊರಿದ್ರ ಅದು ಕನ್ನಡ ಊರು ಅಂತ ಹೇಳ್ತಾರೆ. ಇವತ್ತು ಎಲ್ಲಾರು ಕೂಡ್ಕೊಂಡ ನಾನೇ ಹೆಚ್ಚು ನಾವು ಕಮ್ಮಿ ಆಗಿಲ್ಲ, ಎಲ್ಲಾರು ಕೂಡ ಮಾಡ್ತಾರೆ. ಇದೊಂದು ದೊಡ್ಡದ ಹಿಂಗ ಪ್ರತಿ ವರ್ಷ ಆಗಂತ ಹೇಳಿ ನಾನು ಯಾರು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ ಅಲ್ಲಿ ಯಾರು ಬಾಯ್ ಮಾಡತ್ರಿ, ಎರಡೇ ನಿಮಿಷನೇ ಮಾತಾಡ್ತಾರೆ ಅಂತ ಹೇಳಿ ಕರೆ ಒಂದೇ ನಿಮಿಷ ತಗೊಂಡಾರ ಕಾಕಾರ. ಕಾಕಾರ ಒಂದ್ ಮಾತು ಹೇಳಿದ್ರ ಎಲ್ಲರೂ ಒಕ್ಕಟ್ಟಾಗಿ ಈ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಮಾಡ್ತೀರಿ ಅಂತೇಳಿ. ನಾವು ಒಟ್ಟ ನಮ್ಮ ಊರವ್ರು ಅಷ್ಟೂ ಅಲ್ಲ, ಎಲ್ಲ ಇರ್ತಕ್ಕಂಥ ಆಜು ಬಾಜು ಹಳ್ಳಿಯವ್ರು ಎಲ್ಲಾರು ನಮ್ಗಿಂತ ಹೆಚ್ಚು ಶ್ರಮ ಪಡುವಂತ ಶಕ್ತಿ ಕೊಡ್ತಾರೋ ಅವರಿಗೆ ಈ ಕಮಿಟಿ ಪರವಾಗಿ ತುಂಬ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನು ಮುಂದೆ ಅಜಾರ್ ಲಾಸ್ಟ್ ಕೊಡ್ರಿ, ಅಜಾರ್ ಲಾಸ್ಟ್ ಕೊಡಿ, ಯಾರು ಬೇಡ, ಒಟ್ಟ ಎರಡೇ ನಿಮಿಷ ಮಾತಾಡ್ತಾರೆ. ಅದೇ ರೀತಿಯಾಗಿ ಆತ್ಮೀಯ ಗ್ರಾಮದ ಹಿರಿಯರಾದ ರಾಜ್ಕುಮಾರ್ ಜಾಧವ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಒಂದ್ ಎರಡು ಮಾತು ಮಾತಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇವೆ. ಬೆಳು ಮೈಕ್ ಕೊಡ್ರಿ.
ಮೊದಲನೇದಾಗಿ ಗ್ರಾಮದ.